ಹಾಯ್ ವೀಕ್ಷಕರೇ, ನಾನು ನಿಮ್ಮನೆ ಹುಡುಗಿ ಲಕ್ಷ್ಮಿ ಮಾತಾಡ್ತಿರೋದು. ಏನಕ್ಕಪ್ಪ ಲೈವ್ ಬಂದು ನಿಮ್ಮ ಜೊತೆ ಮಾತಾಡ್ತಿದ್ದೀನಪ್ಪ ಅಂದರೆ, ಇದರಲ್ಲಿ ಕಾರ್ಟೂನ್ ವಿಡಿಯೋದಾಗ ಇನ್ನೂ ಸರ್ವರ್ ಪ್ರಾಬ್ಲಮ್ ಸ್ವಲ್ಪ ಕ್ಲಿಯರ್ ಆಗಿಲ್ರಿ. ಯಾಕಂದ್ರೆ ಜಯಮ್ಮಂದು ಈ ಭಾಗ್ಯಂದು ಯಾರ್ದು ಸ್ಯಾರಿ ಚೇಂಜ್ ಆಗಲ್ರಿ, ಆದ್ರೆ ಔಟ್ಫಿಟ್ ಚೇಂಜ್ ಆಗ್ತಾವ, ಸೀರೆ ಒಂದು ಚೇಂಜ್ ಆಗಲ್ರಿ. ಅದು ಹೇರ್ ಸ್ಟೈಲು ಕುಪ್ಸ ಕುಪ್ಸಾನು ಚೇಂಜ್ ಆಗಲ್ಲ. ಸ್ಯಾರಿ ಮತ್ತು ಕುಪ್ಸ ಎರಡು ಬಿಟ್ಟು ಇನ್ನು ಬಾಕಿ ಹೇರ್ ಸ್ಟೈಲು ಮತ್ತು ಸ್ಪೆಕ್ಸ್ ಎಲ್ಲ ಚೇಂಜ್ ಆಗ್ತಾವ್ರಿ. ಪ್ರತಿಯೊಂದನ್ನು ವಿಡಿಯೋ ಮಾಡಿ ಹಾಕ್ತೀವ್ರಿ. ಸರ್ವರ್ ಎಲ್ಲ ಕ್ಲಿಯರ್ ಆದ್ಮ್ಯಾಗ ನೀಟಾಗಿ ವಿಡಿಯೋ ಮಾಡ್ತೀವ್ರಿ. ಅಲ್ಲಿವರೆಗೂ ಸಹಕರಿಸ್ಬೇಕ್ರಿ. ಒಂದೇ ಸೀರಿಯಲ್ ಇರ್ತಾರ, ಯಾರು ಕಮೆಂಟ್ ಹಾಕ್ಬೇಡ್ರಿ, ಬೈಬೇಡ್ರಿ. ನಾನು ಮೊದಲೇ ಹೇಳಕತ್ತೀನಿ. ಧನ್ಯವಾದಗಳು ರೀ.
ಅಯ್ಯೋ ದುರ್ವಿಧಿಯೇ, ನನ್ನ ಗೆಳತಿ ಮೇಲೆ ನಾನೇನು ಮನ ಪಟ್ಬಿಟ್ನಲ್ಲ, ಅವಳು ಸಾಯ್ತೀನಿ ಅಂತ ಹೋಗ್ತಿದ್ದಾಳೆ. ಹೇಗಾದ್ರೂ ಮಾಡಿ ತಡಿಲೇಬೇಕಲ್ಲ. ನಿಂತ್ಕೊಳ್ಳಿ ಭಾಗ್ಯ.
<laughs> ನಾನೇ ಮಾಡಿರೋದು ಅಂತ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ನಾನೇ ಗೆದ್ದೆ, ನಾನೇ ಗೆದ್ದೆ. ಇವತ್ತು ಹಂಗಾದ್ರೆ ಭಾಗ್ಯ ಸತ್ತೋಗ್ಬಿಡ್ತಾಳೆ, ಸತ್ತೋಗ್ಬಿಡ್ತಾಳೆ. ನನಗಂತೂ ಬಲೆ ಖುಷಿ ಆಗ್ತಿದೆ. ಈ ಖುಷಿಲಿ ಕೊಂಡಿ ಕುಪ್ಪಳಿಸ್ಬಿಡ್ತೀನಿ. ಭಾಗ್ಯ ಭಾಗ್ಯ. <laughs> ಏಯ್ ಜೋರಾಗಿ ಕಿರ್ಚಬಾರ್ದು, ಇವಳು ಇಲ್ಲೇ ನಿಂತಿದ್ದಾಳೆ, ಇಲ್ಲೇ ನಿಂತಿದ್ದಾಳೆ. ಅಯ್ಯೋ ಜೈ, ಇದೆಲ್ಲ ನಿಂದ ನೆಪ್ಪಿತು ರೀ. ನನ್ನ ಗೆಳತಿಗೆ ನನ್ನ ಕೈಯಾರೆ ಬೈಯೋ ಥರ ಮಾಡಿಬಿಟ್ಟು ಅಲ್ಲಿ ಕಿರ್ಕೊಂಡು ನಿಂತಿದ್ಯಾ? ಬಾ, ನೀನು ತೋಡಿರೋ ಬಾವಿಗೆ ನಿನ್ನನ್ನು ಹೇಗೆ ಬೀಳಿಸ್ತೀನಿ ನೋಡುವೆ ಬಾ. ಇವಳು ಏನು ಮಾಡ್ತಾಳೆ ಏನು ನನ್ನ ನೋಡ್ಬಿಟ್ಲಾ? ನೋಡೋಣ ಇರು ಒಂದ್ಸರಿ. ಇಲ್ಲ ಇಲ್ಲ, ಅವಳು ನನ್ಗೆ ಕಾಣಿಸಲ್ಲ, ಇಲ್ಲಿ ಹಿಂದೆ ನಿಂತಿದ್ದೀನಿ, ನಂಗೆ ಕಾಣಿಸಲ್ಲ. ಈಗ ಹೆಂಗಿದ್ರು ಹೋಗ್ತಾಳೆ, ಅವಳು ಫಾಲೋ ಮಾಡ್ಕೊಂಡು ಹೋದ್ರೆ ಬಲೆ ಕಾಮಿಡಿ ಇರುತ್ತೆ. ಅಯ್ಯೋ ಭಾಗ್ಯ, ನೀನು ಸತ್ತೋಗ್ಬಿಡ್ತೀನಿ ಇರೇ ಬಂದೆ. ನೀನು ಈ ಥರ ನೇತ್ ಕೆಲಸ ಮಾಡ್ಕೊಂಬೇಡ ಕಣೆ. ನನ್ನ ಕೈಲಂತೂ ನೀನು ಬಿಟ್ಟಿರೋಕ್ಕಾಗಲ್ಲ, ನಾನು ಸತ್ತೋಗ್ಬಿಡ್ತೀನಿ, ಬಂದೇ ಇರು. <laughs> ನನ್ನನ್ನು ಸತ್ತೆ ಅನ್ನಿಸ್ತಿದ್ರಿ ಅಲ್ಲ, ನೀವು ಸತ್ತಾಗ ಹೆಂಗಿರುತ್ತೆ ನಡಿ ತೋರಿಸ್ತೀನಿ. ಅವಳನ್ನೆಲ್ಲ ನಿನ್ನೂ ಬೀಳಿಸ್ತೀನಿ ಒಳಕ್ಕೆ, ನಡಿ ನಡಿ. ನೋಡಿದ್ರಲ್ಲ ವೀಕ್ಷಕರೇ, ಈ ಜಯಮ್ಮ ಹೆಂಗ್ ಮಾಡ್ತಾಳೆ ಅಂತ ನೋಡ್ತಾ ಇರಿ. ಅವ್ರಿಬ್ರು ಬಾವಿ ಒಳಗೆ ಬೀಳೋ ಥರ ಮಾಡ್ಬಿಡ್ತೀನಿ. ನನ್ನ ಆಡ್ಕೊಂತಿದ್ರಲ್ಲ, ಈಗ ನೋಡ್ಕೊಳ್ಳಿ ಅವ್ರಿಬ್ರನ್ನ ಹೆಂಗ್ ಬಾವಿ ಒಳಗೆ ಬೀಳಿಸ್ತೀನಿ ಅಂತೇಳಿ. ನಾನು ನನಗೆ ಸಾಹುಕಾರಂಗು ಸಂಬಂಧ ಕಟ್ಟಕ್ಕೆ ಬಂದರು, ಇವಾಗ ನೋಡಿ ಅವ್ರದ್ದು ಹೆಂಗಾಗಿದೆ ಅಂತೇಳಿ. <laughs> ನನ್ನಂತೇಳು ಬದುಕಿರ್ಬಾರ್ದು, ನನ್ನಂತೇಳು ಬದುಕಿರ್ಬಾರ್ದು. ಲಕ್ಷ್ಮಿ ನಿನ್ಗನ್ನೇ ಅಮ್ಮ ಊಟ, ನಾನು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ, ಯಾವ್ದಾರು ಬಾವಿಗೋ ಕೆರೆನ ನೋಡ್ಕೊಂಡು ಸತ್ತೋಗ್ಬಿಡ್ತೀನಿ ಕಣೆ. ನಾನಂತೂ ಬದುಕಿರಲ್ಲ, ನಿನ್ನಂತ ಗೆಳತಿಗೆ ಇಷ್ಟು ಅನ್ಯಾಯ ಮಾಡಿದ್ಮೇಲೆ ನಾನು ಬದುಕಿ ಯಾವ ಪಾಪ ಸುತ್ಕೊಳ್ಳೆ, ನಾನು ಹೋಗ್ತೀನಿ. ಲೇ ದರಿದ್ರದವಳೆ, ನಿಂತ್ಕೊಳ್ಳೆ ಫಸ್ಟು, ನಿನ್ನ ಹತ್ರ ಮಾತಾಡಬೇಕು. ಅಜ್ಜ ಈ ಹಿಂದೆ ಬರ್ತಾವಳೆ, ನಿಂತ್ಕೊಳ್ಳೆ. ಅವಳು ಏನು ಮಾತಾಡ್ತಿದ್ಲು ಅಂತ ಹೇಳ್ತೀನಿ, ನಿಂದ್ರೆ ಫಸ್ಟು. ಲೇ ಏ ಮಿಟಕ್ಲಾಡಿ ನಿಂದ್ರ, ಎಷ್ಟು ಸರಿ ಕೂಗೋದು ನಿನ್ನ? ನನಗಂತೂ ಕೂಗ್ ಕೂಗ್ ಬೇಸತ್ತೋಗೋಯ್ತೆ ನೋಡ, ಹೆಂಗ್ ಹೋಗಕತ್ತೀಯ, ನಿಂತ್ಕೊಳ್ಳೆ.
ಏನು ಆ ಜಯಮ್ಮನ ಜಯಮ್ಮನ್ನ ಕೇಳಿದ್ಯಾ ಇದ್ರಾಗ? ನೀನ್ ತಾನೇ ಅಂದಿದ್ದು ಹೋಗಿ ಸಾಯಿ ಅಂತೇಳಿ. ನಾನೆಲ್ಲರೂ ಹೋಗಿ ಸಾಯ್ತೀನಿ ಬಿಡು, ಖುಷಿ ಖುಷಿಯಾಗಿರು ನೀನು. ಜಯಮ್ಮನ ಯಾಕೆ ಕೇಳಿತೀಯ ನಿಂತ್ಕೊಳ್ಳಿ ಅಂತೇಳಿ? ನಾನೇ ನಿಂದ್ರಲ್ಲ ಕಣ. ಏ ಮೂದೇವಿ, ಹೇಳದ್ನ ಅರ್ಥ ಮಾಡ್ಕ ಮೊದ್ಲು. ಆ ಜಯಮ್ಮ ಅಲ್ಲಿ ನಿಂತ್ಕೊಂಡು ಅಲ್ಲಿ ಕಿರ್ಕೊಂಡು ಮಾತಾಡಕತ್ತಾಳ, ನೀನ್ ಸಾಯೋದ್ನೇ ಖುಷಿ ಪಡಕತ್ತಾಳ ಅವಳು. ನೀನ್ ಸಾಯ್ಲಿ ಅಂತಾನೆ ಅನ್ಕಂಡಾಳ, ಅರ್ಥ ಮಾಡ್ಕೋ. ಏನೇನು ಲಕ್ಷ್ಮಿ, ನೀನು ಹೇಳ್ತಿರೋದು ದೀಟ ಏನೇ? ನನ್ನ ಕೈ ನಂಬಕ್ಕೆ ಐತಿಲ್ಲಲ್ಲೇ. ಅವಳಿಗೂ ನನಗೂ ಯಾವುದೇ ದ್ವೇಷ ಐತೆ, ಅವಳು ಯಾಕೆ ನನ್ನನ್ನು ಸಾಯ್ಲಿ ಅಂತ ಹೇಳ್ತಾಳೆ? ಅದು ನನಗೂ ಅರ್ಥ ಆಗ್ತಿಲ್ಲ ಕಣೆ ಭಾಗ್ಯ. ಅದನ್ನ ಅರ್ಥ ಮಾಡ್ಕೊಳ್ದೆ ನಾನು ನೀನು ಜಗಳ ಮಾಡಲಿ ಅಂತೇಳಿ ತಂದಿಟ್ಟು ತಮಾಷೆ ನೋಡೋಗಳ. ಅದ್ರಲ್ಲಿ ಬೇರೆ ಸಾವುಕಾರಂದ್ ಬೇರೆ ನೀನು ಗೊತ್ತಾಗ್ಬಿಟ್ಟಿತ್ತಲ್ಲ, ಇವಳು ಹಿಡ್ಕೊಂಡು ಎಳ್ದವಳೆ ಅಂತೇಳಿ. ಅದಕ್ಕ ನಿನ್ನನ್ನ ಕುರಿ ಬಕ್ರ ಮಾಡಕತ್ತಾಳೆ ನನ್ನ ನಿನ್ನುವೆ. ನಮ್ಮಿಬ್ರು ಮಂದಿರ ಜಗಳ ತಂದಿಟ್ಟು ಬೋರ್ಲಿಂಗ ಹಂಗ ಹಿಂಗ ಅಂತೇಳಿ ಅವಳು ಸಾಲು ಆಗಾಕ ಯಾವ ಥರ ನಾಟಕ ಮಾಡೋಳು ನೋಡವಳು ಮಿಟುಕ್ಲಾಡಿ. ಹೌದೇನಾ ಅಂತ ಮಿಟುಕ್ಲಾಡಿನ ಅವಳು? ಎಲ್ಲ ಅವಳು ಹೇಳು, ಒದ್ದು ಬಿಡ್ತೀನಿ ಇವತ್ತು ಅವಳನ್ನ, ಬಿಡಕ್ಕಿಲ್ಲ. ಒದ್ಬಿಟ್ರೆ ಎಲ್ಲ ಸಾಲು ಆಗ್ಬಿಡ್ತಾವ? ಆಗ್ಬಿಡ್ತಾವೇನೆ. ನನಗೂ ನಿನಗೂ ತಂದಿಟ್ಟಿರೋದು ಎಷ್ಟು ತಂದಿಟ್ಟಾಳ. ನೀನು ಸಾಯ್ತಿದ್ಯಾ ಅಂತ ಗೊತ್ತಾದ್ರೆ ಅಲ್ಲಿ ಕಿರ್ಕೊಂಡು ಕೂತಾಳೆ. ನಾವು ಅವಳು ತೋಟ್ರಾಳಕ್ಕ ಅವಳನ್ನ ಹೆಂಗೆ ಬೆಳೆಸ್ತೀವಿ ಅಂತ ನೋಡೋಣ ಬಾ, ಸರಿ ಏನಾ? ಅವಳೇ ಬಂದು ಬೀಳ್ಬೇಕು ಬಾವಿ ಒಳಗೆ, ಆ ಥರ ಮಾಡ್ತೀನಿ ಬಾ. ಹೌದೇನೆ? ಅಂಥದ್ದೇನೇ ಮಾಡಬೇಕು ಹೇಳೆ, ನಾನು ಮಾಡ್ತೀನಿ. ಒಟ್ನಾಗ ಜೈ ಆ ಬಾವಿ ಒಳಗೆ ಬೀಳ್ಬೇಕಷ್ಟೇ. ನನಗಿಂತ ಮೊದ್ಲಾಗ ಅವಳೇ ಬಿದ್ದು ಸಾಯ್ಬೇಕು. ನಾನು ಸಾತ್ರ ಚಿಂತೆ ಪಡಲ್ಲ. ಒಟ್ನಾಗ ಬಿದ್ದು ಸಾವು ಅಂದ್ರೆ ಏನು ಅಂತ ಗೊತ್ತಾಗಬೇಕು. ಒಟ್ನಾಗ ಎತ್ತುತ್ತೀನಿ ನಾನೇ, ನನಗೇನು ಈಜು ಬರಲ್ಲ ಅಂತಲ್ಲ, ನಂಗೆ ಈಜು ಬರ್ತಾವ, ನಾನೇ ಎತ್ತಿ ಮೇಕಾಕ್ತೀನಿ. ಆದ್ರೆ ಅವಳಿಗೆ ಸಾವಿನ ರುಚಿ ತೋರಿಸ್ಬೇಕಷ್ಟೆ. ನಾನು ಹೇಳ್ದಂಗೆ ಮಾಡಷ್ಟೆ. ಏನು ಗೊತ್ತಾ? ಈ ಪ್ಲ್ಯಾನ್ ನಂಗೂ ಓಕೆ. ಬಾ ಬಾ ಬೇಗ. ನಾನು ಆ ಕಡೆ ತಿರ್ಕೊಂಡು ಬರ್ತಾರಂಗ ಅವಳೆ ಅಲ್ಲಿ, ಅವಳ ಕಾಲ್ಗೆ ಗಲ್ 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 ಅನ್ನಕತ್ತಾವ. ನಾನು ಆ ಕಡೆ ತಿರ್ಕೊಂಡು ಅಳ್ಕಂತ ಹೋಯ್ತೀನಿ, ನಿನ್ನ ನಾಟಕ ಮಾಡ್ಕೊಂಡು ಬಾ, ಹೆಂಗಾದ್ರೂ ಮಾಡಿ ಅವಳನ್ನ ಬಾವಿ ಒಳಗೆ ಬೀಳಿಸ್ಬಿಡೋಣ. ಡನ್, ನನಗೆ ಈ ಕತೆ ಓಕೆ. ನಾನು ಇದ್ರಾಗ ಸ್ಕ್ರಿಪ್ಟ್ ಬರ್ದೀಯ ನೀನು, ನಾನು ಓಕೆ ಮಾಡ್ಕೊಂಡಿನಿ. ಬಾ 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 ಹೋಗೋಣ. ಅಲ್ಲ ಹುಡಿ ಮುಂಡೆ ಇವತ್ತು ಉಳ್ಗಾಲ ಇಲ್ಲ, ನಡಿ ನಡಿ, ತಿರುಗು ತಿರುಗು ಬೇಗ. ನಮ್ಮಲ್ಲಿ ನಾನು ನೀನು ಮಾತಾಡ್ತಾನೆ ಅಂತ ಅವಳು ನನ್ನ ಜೊತೆ ಮಾತಾಡಲ್ಲ, ತಿರುಗು. ಈ ಮುಂಡೆರ್ನ ನೋಡೋಕ್ಕೆ ಒಂಥರ ಚಂದ. ಇವರು ಈ ಥರನೇ ಇರಬೇಕು, ಕಪ್ಪ ಮಾಡ್ಕೊಂಡು ಹಿ ಹಿ ಅಂತ ಅಲ್ಲಿ ಕಿರ್ಕೊಂಡು ಜಗಳ ಮಾಡ್ಕೊಂತಾನೆ ಇರ್ಬೇಕು ಇವರಿಬ್ರು ಯಾವಾಗ್ಲೂ. ನನಗೆ ತಂದಿಡಕ್ಕೆ ನೋಡ್ತಾರಾ? ನಂದು ಸಾವ್ಕಾರಂದ ಹೇಳಕ್ ಬರ್ತೀರಾ ನೀವು ಲೌಡೀರ? ಓ ಗೆಳತಿ ಓ ಗೆಳತಿ, ನೀನಿಲ್ಲದೆ ನಾನು ಹೇಗಿರಲಿ, ನಿಂತ್ಕೊಳ್ಳೆ ಬಾರೆ ನನ್ನ ಗೆಳತಿ ನೀನೇ, ನನ್ನ ಗೆಳತಿ ನೀನೇ, ಬಾರೇ ಬಾರೇ ಭಾಗ್ಯ ಬಾರೇ, ವಾಪಸ್ ಭಾಗ್ಯ ಲಕ್ಷ್ಮಿ ಒಂದಾಗ್ತೀವಿ ಬಾರೆ. ನೀನು ಯಾಕೆ ಈ ಥರ ದೂರಾಗ್ತಿ? ಬಾರೇ ನನ್ನ ಹತ್ತಿರ ಭಾಗ್ಯ ಲಕ್ಷ್ಮಿ ಒಂದಾಗ್ತೀವಿ ಬಾರೇ. ಹ್ಞೂ ಗೊತ್ತೈತೆ ನೋಡು, ಅದಕ್ಕೆ ತಾನೇ ಜಯಮ್ಮನ ಹಿಂದೆ ನೆನ್ಸ್ಕೊಂಡಿರೋದು ನೀನು. ಆ ಜಯಮ್ಮ ನೋಡಿ ಹೆಂಗಲ್ಲಿ ಕಿರಿತಾವಳೆ, ನೀನು ಅವಳು ಸ್ನೇಹಿತ ಐತೀರಿ ಅಂತೇಳಿ ನಾನು ಸಾಯ್ಲಿ ಅಂತಾನೆ ಕೈಕೊಂಡು ಕೂತಿದ್ಯಲ್ಲ ನೀನು. ಹಾಂ ಹೋಗಿರ್ಲಿ ಬಿಡು, ನಾನು ಹೋಗಿ ಸಾಯ್ತೀನಿ, ನೀನೇ ಖುಷಿಯಾಗಿರು. ಎಲ್ಲರ ಜೊತೆ ಭಾಗ್ಯಲಕ್ಷ್ಮಿ ಒಂದಾಗಿರ್ಬೇಕಂತೆ. ಮತ್ತೆ ಜೈನ್ ಯಾಕೆ ಹಿಂದೆ ನಿಲ್ಸ್ಕೊಂಡೀಯ? ಅಯ್ಯೋ ಇದೇನಪ್ಪ ಇವಳು ತಿರುಗ್ಬಿಟ್ಲಾ? ಅಯ್ಯೋ ಅಯ್ಯೋ, ಏನು ಹೇಳ್ತಿದ್ಯಾ ನೀನು? ಜೈ ಬಂದವಳೆ ಎಲ್ಲ. ಜೈ ಜೈ ನೋಡೆ ಇವಳನ್ನ ಬಾಗಿನ ಸಾಯ್ತೀನಿ ಅಂತ ಹೋಗ್ತಾಳೆ ಕಣೆ, ಉಳಿಸ್ಕೊಡೆ ಪ್ಲೀಸ್ ಕಣೆ, ನೀನು ನನ್ಗೆ ಹೇಳ್ತೀಯಲ್ಲ ಉಳಿಸ್ಕೊಡೆ. ಹ್ಞೂ ನೀವಿಬ್ರು ಯಾರು ಹೇಳಿದ್ರು ನಾನು ಇರಕ್ಕಿಲ್ಲ, ನಾನು ಹೋಗ್ತೀನಿ, ನಾನು ಹೋಗಿ ಸಾಯ್ತೀನಿ, ಓಡ್ತೀನಿ. ನೀವಿಬ್ರು ಆಮೇಲೆ ನಾನು ಹಿಡ್ಕೊಂಡ್ಬಿಟ್ರೆ ನಾನು ಬಾವಿಗೆ ಬಿದ್ದು ಸತ್ತೋಗ್ಬಿಡ್ತೀನಿ, ಓಡ್ತೀನಿ. ಭಾಗ್ಯ ಭಾಗ್ಯ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ನಾನು ನಿಂದ್ರಕ್ಕಿಲ್ಲ, ನಿಮ್ಮಿಬ್ರು ಕೈಲಿ ಸಿಗಕ್ಕಿಲ್ಲ, ನಾನು ಓಡೋಗ್ತೀನಿ, ಸತ್ತೋಗ್ಬಿಡ್ತೀನಿ. ನೀನೇ ಖುಷಿಯಾಗಿರು ಜೈ ಜೊತೆ. ಲಕ್ಷ್ಮಿ ನೀನೇನು ಯೋಚನೆ ಮಾಡಬೇಡ, ನಿನ್ ಗೆಳತಿ ಹತ್ರ ನಿನ್ನನ್ನು ಕಳಿಸ್ತೀನಿ, ಸ್ವಲ್ಪ ಇರು. ನೋಡೆ ಜಯಿ, ನೋಡೆ ನನ್ನ ನೀನು ಚೆನ್ನಾಗಿರು ಅಂತೇಳಿ ಹೆಂಗೆ ಓಡೋಗ್ತಾಳೆ. ನಾವಿಬ್ರು ಯಾವ ಥರ ಗೆಳತಿ ಥರ ಇದೀವ? ಹಾಂ, ದುಶ್ಮನ್ ಥರನೇ ಇರೋದು. ಆದರೆ ಇವಳ ವಿಚಾರದಲ್ಲಿ ಹಂಗಾಗಲ್ಲ ಕಣೆ, ನಾವಿಬ್ರು ಗೆಳತಿ ಥರನೇ ಇರೋದು. ಇಡೀ ರೋಡ್ ಮಂದಿನೇ ನೋಡಿ ಹುಡ್ಕೊಂಡವ್ರೆ. ಪ್ಲೀಸ್ ಕಣೆ ಜಯಿ, ಏನಾದರೂ ಮಾಡಿ ನೀನು ಸ್ವಲ್ಪ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ. ಆ ಬೋರ್ಲಿಂಗ ನನ್ನ ಜೊತೆ ನಿಜವಾಗ್ಲೂ ಇದ್ಲ ನನ್ನ ಗೆಳತಿ? ಹೇಳೆ ಹೇಳೆ, ನೀನು ಹೇಳ್ತಿರೋದು ದಿಟ್ಟ ಏನೇ? ಹಾಂ ದಿಟ್ಟ ಏನು? ಅಯ್ಯೋ ನಾನು ಯಾಕಮ್ಮ ಸುಳ್ಳಲ್ಲಿ, ಇವಳು ಬೋರ್ಲಿಂಗಯ್ಯ ಅನ್ನೋನ್ ಜೊತೆ ಚಕ್ಕಂದಾಡ್ತಿದ್ಲು ಕಣೆ, ನನ್ನ ದಿಟನೇ ಹೇಳ್ತಿರೋದು. ನಾನು ನೀನು ಗೆಳತಿಯಾಗಿರೋಣ ಇನ್ಮೇಲೆ, ಇವಳು ಬೇಡ ತಕ, ಎದಕ್ಕ ಏನು ಸಾಯ್ತೀನಿ ಅನ್ನಕತ್ತಾಳ. ನೀನು ಸಾಯ್ತೀನಿ ಅಂತ ಉಳ್ಸೋಕೋದ್ರು ಅವಳೇನು ಉಳಿಯೋಕ್ಕಿಲ್ಲ. ಯಾರಾದರೂ ಸಾಯ್ತೀನಿ ಅಂತವ್ರು ಉಳ್ಕೊಂತಾರೆ, ನನಗೇನು ಬುದ್ಧಿ ಇಲ್ಲ. ನಿಂತ್ಕಾಯ್ತು. ನೀನೇ ಜೈ ಇಂಥ ಪಾಪ ಕೆಡಿಯಾಗಿದ್ಯಾ? ಹಾಂ ನೋಡ್ದ, ಅವಳು ನಾನು ನೀನು ಚೆನ್ನಾಗಿರ್ಲಿ ಅಂತಂದ್ರೆ ನೀನು ಎಂತ ಮಾತಾಡ್ತಿ? ಅವಳೇ ಸಾಯ್ಲಿ ಅಂತ ಹೇಳ್ತೀಯಲ್ಲ. ಅಯ್ಯಯ್ಯಯ್ಯೋ, ನಿನ್ನಂತೆಯವ್ರು ಇರ್ಬೇಕು ತಕ ಊರಾಗ ಹೆಂಗಸ್ರು. ಎಂತ ಲೌಡಿರೋ. ಇದೇನಪ್ಪ ಇದು, ಅವಳನ್ನ ಸಹಿಸ್ಬೇಕು ಅಂತೇಳಿ ನಾನೇ ಸಿಗಾಕಂತಿದ್ದೀನಿ. ಏನಾದರೂ ಮಾಡಿ ಮಾತಾಡಿಲ್ಲ ಅಂದರೆ ಆಮ್ಯಾಗ ಇವಳು ನನ್ನನ್ನೆಲ್ಲ ಕರ್ಕೊಂಡೋಗಲ್ಲ. ಏನಾದರೂ ಪ್ಲ್ಯಾನ್ ಮಾಡೇ ಮಾಡ್ತೀನಿ. ಹ್ಞೂ ನೀನೇನು ಬೇಜಾರು ಮಾಡ್ಕೊಂಡಿರ್ತೀನಿ. ಅಯ್ಯೋ ಲಕ್ಷ್ಮಿ, ನಿನಗೆ ಗೊತ್ತಿಲ್ಲ ನಂಗೇನಾದ್ರು ಸೀರಿಯಸ್ ವಿಚಾರ ಇದ್ದಾಗ ನಗು ಬರುತ್ತೆ ಅಂತೇಳಿ. ನಾನು ನಿನಗೆ ಗೊತ್ತಿಲ್ಲ ಗೊತ್ತಿಲ್ಲ. ಏ ನಡಿ ಸುಮ್ಕೆ, ನಾನು ಬರ್ತೀನಿ. ನಿನ್ ಗೆಳ್ತಿ ಅಂದಮೇಲೆ ನನಗೂ ಗೆಳ್ತೀನಿ. ನಡಿ ಹೋಗಿ ಕಾಪಾಡೋಣ ಅವಳ. ಸರಿ ಬಾ, ಫಸ್ಟ್ ಓಡೋಗೋಣ. ಅವಳು ಏನು ಮಾಡ್ಕೊಂಡು ಬಿಟ್ಲು ನೋಡೋಣ ಮೊದಲೋಗಿ. ಹ್ಞೂ ಸರಿ ಸರಿ, ನಡಿ ನಡಿ. ಬಾರೇ ಬಾ, ಮುಳ್ಳಂದಿ ಮುಕ್ತೋಳೆ ಬಾ, ನಿನ್ನ ಹೆಂಗೆ ಬೀಳಿಸ್ತೀನಿ ನೋಡುವಂತೆ ಬಾ, ದರಿದ್ರದೋಳೆ ಬಾ.
ನಂಗೇನೋ ಗೊತ್ತಿಲ್ಲ, ಯಾರು ಸಾಯ್ತಾರೆ ಅಂದರೆ ನನಗೆ ಬಲೆ ಏನಾಗೆ ಇರುತ್ತೆ. ಇವತ್ತು ಭಾಗ್ಯ ಸಾಯ್ತಾಳಂತೆ, ನಾನಂತೂ ಫುಲ್ ಖುಷಿಲಿ ಕುಣ್ದು ಕುಪ್ಪಳಿಸ್ಬಿಡ್ತೀನಿ. ಡಿಂಗ್ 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 ಕಣಕ್ಕ ಡಿಂಗ್. ಅಯ್ಯೋ ಇಲ್ಲೇ ಕುಣಿಯೋಣ ಅಂತಿದೆ, ಆದ್ರೆ ಏನು ಮಾಡೋದು, ಅಲ್ಲಿ ಹೊಡಿ ಮುಂಡೆ ಹಿಂದೆ ಬಂದ್ಬಿಟ್ರೆ ಕಷ್ಟ ಆಗುತ್ತೆ. ಬೇಗ ಬೇಗ ಹೋಗ್ತೀನಿ. ಲಕ್ಷ್ಮೀ ಬರಬೇಡ ಮುಂದೆ, ಬಂದರೆ ಇನ್ನೊಂದು ಹೆಜ್ಜೆ ಮುಂದೆ ಇಟ್ರು ನಾನು ಬೇಗ ಬಿದ್ದೋಗ್ಬಿಡ್ತೀನಿ, ನಾನು ಸತ್ತೋಗ್ಬಿಡ್ತೀನಿ ಕಣೆ. ಲೇ ಭಾಗ್ಯ, ನೀನು ಈ ಥರ ಮಾಡ್ತೀಯ ಅಂದರೆ ನೋಡು, ನಾನೇ ಮೊದಲು ಬಿದ್ದೋಗ್ಬಿಡ್ತೀನಿ, ಬಿತ್ತಿ ಸತ್ತೋಗ್ಬಿಡ್ತೀನಿ. ಬಾರೆ ಈ ಕಡೆ, ಇಳ್ದು ಬಾರೆ ಈ ಕಡೆ, ಟರ್ನಾಗ ಬಾರೆ, ಇಲ್ಲ ನೋಡು ನಾನೇ ಮುಂದೆ ಹೋಯ್ತೀನಿ ನೋಡು. ಏಯ್ ಏಯ್ ಇಬ್ರು ಸೈತಾರ, ಇಬ್ರು ಸೈತಾರ, ಇಂಥ ಬಗ್ಗೆ ಯಾರು ಬೇಕು? <laughs> ಲಕ್ಷ್ಮೀ ನೀನೇನು ಸಾಯ್ಬೇಡ ಕಣೆ, ನಾನು ಬೋರ್ಲಿಂಗ ಅನ್ನೋನು ಇಷ್ಟಪಡ್ತಾವನೆ ಅಂತೇಳಿ ನೀನು ನನ್ನ ಬಗ್ಗೆ ಅನುಮಾನ ಪಟ್ಟಲ್ಲೇ. ನಾನೇ ಸಾಯ್ತೇನೆ ಬಿಡು, ನಾನೇ ಸಾಯ್ತೀನಿ ಮೊದಲು. ಇವಳೇನಪ್ಪ ಇವಳು ಇತ್ತಕ್ಕೆ ತಿರ್ಕೊಂಬಿಟ್ಲು, ಯಪ್ಪ ನಗದ್ ನೋಡ್ಬಿಡ್ತಿದ್ಲು, ಅದಕ್ಕೆ ನಾನು ಇತ್ತಕ್ಕೆ ತಿರ್ಕೊಂಬಿಟ್ಟೆ ಕಾಣ್ಸಕ್ಕಿಲ್ಲ ಈಗ. ಫೀಲಿಂಗ್ ಆಗಿರೋ ಥರ ಈ ಕಡೆ ತಿರ್ಕೋಣ. ನೋಡ ಜಯಮ್ಮ, ಇವಳು ಎಂತ ಕೆಲಸ ಮಾಡ್ಕೊಂತೀನಿ ಅಂತವಳು, ನಾನೇ ಮೊದಲು ಸತ್ತೋಗ್ಬಿಡ್ತೀನಿ, ನನ್ನ ಗಂಡರಿಗೆಲ್ಲ ನೀನೇ ತಿಳಿಸ್ಬಿಡು ಜಯಮ್ಮ. ಅಯ್ಯೋ ಲಕ್ಷ್ಮಿ, ನಿಮ್ಮಿಬ್ರು ನೋಡ್ತಿದ್ರೆ ನನ್ನೇ ನಾನೇ ಸತ್ತೋಗ್ಬಿಡಮ್ಮ ನಂಗೈತೈತಿ ಅಂತ ಗೆಳ್ತನ ಕಂಡ್ರೆ ನಿಮ್ಮಿಬ್ರದು ಕಣ್ಣಾರ ನೋಡಕ್ಕೈತಿಲ್ಲ. ಅವಳು ಸೈತೀನಿ ಅಂತ ನೀನು, ನೀನು ಸೈತೀನಿ ಅಂತ ಅವಳು, ಇಂಥ ಗೆಳ್ತಿರು ಇರ್ಬೇಕು ನೋಡು. ಭಾಗ್ಯ ಆ ಥರ ಮಾಡ್ಕೊಂಬೇಡ ಬಾರೆ, ನೋಡು ನಾನು ಮುಂದೆ ಮುಂದೆ ಹೋಗಿ ಬಿದೋಗ್ತೀನಿ ಈಗ. ಅಯ್ಯೋ ಅಯ್ಯೋ ಲಕ್ಷ್ಮಿ ನಿಂದ್ರೆ, ನಿನ್ನ ಹತ್ರ ಬರ್ಬಿಡ ನಿಂದ್ರೆ, ನೀನೇ ಬಾರೆ ಈ ಕಡೆ, ನಿನ್ನ ಹತ್ರ ಬರ್ಬಿಡ ನಿಂದ್ರೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.